ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಲ್ಪಸಂಖ್ಯಾತರ ಹಕ್ಕುಗಳನ್ನು ರಕ್ಷಿಸಲು ವಕ್ಫ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ ಐದಕ್ಕೆ ಮಾಡಿದ ತಿದ್ದುಪಡಿಯನ್ನ ಹಿಂಪಡೆಯುವ ಕುರಿತು ರಾಷ್ಟ್ರಪತಿ ದ್ರೌಪದಿ ಮುರ್ಮುಗೆ ಅಖಿಲ ಭಾರತ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಪತ್ರ ಬರೆದಿದೆ. ಭಾರತದ ನಾಗರಿಕರಾದ ನಾವು ಈ ಮೂಲಕ ತಮಗೆ ತೀವ್ರವಾಗಿ ಕಳಕಳ ಕಳವಳ ಉಂಟು ಮಾಡಿರುವ ವಕ್ಫ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತ ಐದರ ಇತ್ತೀಚಿನ ತಿದ್ದುಪಡಿಗಳ ಬಗ್ಗೆ ತಮ್ಮ ಗಮನ ಸೆಳೆಯಲು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಸಂಸತ್ತಿನಲ್ಲಿ ಅಂಗೀಕಾರವಾದ ವಕ್ಫ್ ತಿದ್ದುಪಡಿಗಳು ನಮ್ಮ ನಂಬಿಕೆ ಪ್ರಕಾರ ಅಸಮಾನತೆ ಮತ್ತು ಪಕ್ಷಪಾತವನ್ನ ತೋರಿಸುತ್ತೆ ಹಾಗೂ ಭಾರತ ಸಂವಿಧಾನದಲ್ಲಿ ಭದ್ರಪಡಿಸಲಾದ ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸುತ್ತೆ. ಈ ತಿದ್ದುಪಡಿಗಳು ಸಂವಿಧಾನ ಕಲಂ ಹದಿನಾಲ್ಕು, ಇಪ್ಪತ್ತೈದು, ಇಪ್ಪತ್ತ ಆರು ಮತ್ತು ಇಪ್ಪತ್ತ ಆರು ಅಡಿಯಲ್ಲಿ ಶೈಕ್ಷಣಿಕ ಹಕ್ಕುಗಳನ್ನು ಹಾನಿಗೊಳಿಸುತ್ತೆ. ವಕ್ಫ್ ಆಸ್ತಿಗಳ ಮೇಲೆ ಹಳೆಯ ರಕ್ಷಣಾ ಹೊದಿಕೆಯನ್ನ ತೆಗೆದುಹಾಕಿದ ಪರಿಣಾಮ ಹಿಂದೂ, ಸಿಖ್, ಬೌದ್ಧ ಮತ್ತು ಕ್ರಿಶ್ಚಿಯನ್ಸ್ ಧರ್ಮದ ಧಾರ್ಮಿಕ ಆಸ್ತಿಗಳಿಗೆ ಇರುವಾಗ ವಕ್ಫ್ ಆಸ್ತಿಗಳಿಗೆ ಅದೇ ಮಟ್ಟದ ರಕ್ಷಣೆ ಇಲ್ಲದೆ ಅಸಮಾನತೆ ಉಂಟಾಗ್ತಾ ಇದೆ. ಈ ಅಸಮಾನತೆ ಧರ್ಮ ನಿರಪೇಕ್ಷತೆ, ಆತ್ಮ ಹಾಗೂ ಪ್ರತಿಯೊಬ್ಬ ನಾಗರಿಕನಿಗೂ ತಮ್ಮ ಧರ್ಮವನ್ನ ಸ್ವತಂತ್ರವಾಗಿ ನಂಬುವ, ಆಚರಿಸುವ ಮತ್ತು ಮಾಡುವ ಹಕ್ಕುಗಳನ್ನ ಕಲಂ ಇಪ್ಪತ್ತೈದರ ಅಡಿಯಲ್ಲಿ ಕೊಟ್ಟಿರುವುದನ್ನ ಹಾನಿಗೊಳಿಸುತ್ತೆ. ಒಂದು ಮುಸ್ಲಿಂ ವ್ಯಕ್ತಿಯು ಕನಿಷ್ಠ ಐದು ವರ್ಷಗಳಿಂದ ಪ್ರಾಕ್ಟೀಸಿಂಗ್ ಮುಸ್ಲಿಂ ಆಗಿಲ್ಲದಿದ್ರೆ ಆತನ ಅವಳ ಆಸ್ತಿ ವಕ್ಫ್ ಆಗಿ ನಿಗದಿಪಡಿಸಲು ಅವಕಾಶವಿಲ್ಲ ಎಂಬ ಅಂಶವನ್ನ ಭಾರತೀಯ ನಾಗರಿಕನ ಜೊತೆಗೆ ಭಾರಿ ಅನ್ಯಾಯವಾಗುತ್ತೆ. ಕಾಲಮಿತಿ ಕಾಯ್ದೆಯ ಅನ್ವಯ ಇರುವ ವಿನಾಯಿತಿಗಳನ್ನ ತೆಗೆದುಹಾಕುವುದು ಸಮುದಾಯಕ್ಕೆ ತಮ್ಮ ವಕ್ಫ್ ಆಸ್ತಿ ಮತ್ತು ಸಂಪತ್ತುಗಳನ್ನು ಮರಳಿ ಪಡೆಯಲು ಮತ್ತು ನಿರ್ವಹಿಸಲು ಬಹಳ ಕಷ್ಟ ಉಂಟು ಮಾಡುತ್ತೆ ಮತ್ತು ಶಾಶ್ವತ ನಷ್ಟಕ್ಕೆ ಕಾರಣವಾಗುತ್ತೆ. ಸರ್ಕಾರವೇ ವಕ್ಫ್ ಭೂಮಿಯನ್ನ ಆಕ್ರಮಿಸಿಕೊಂಡಿದ್ದಾರೆ. ಹೊಸ ಕಾಯ್ದೆ ಪ್ರಕಾರ ಸರ್ಕಾರ ನೇಮಿಸಿದ ಅಧಿಕಾರಿಗಳು ತೀರ್ಮಾನ ಮಾಡುವಂತೆ ಮಾಡಲಾಗಿದೆ. ಇದು ನಿಷ್ಪಕ್ಷಪಾತತೆ ಬಗ್ಗೆ ಗಂಭೀರ ಚಿಂತನೆಗಳನ್ನ ಎಬ್ಬಿಸುತ್ತೆ. ವಕ್ಫ್ ಮಂಡಳಿಗಳಲ್ಲಿ ಮತ್ತು ಚಂದ್ರ ವಕ್ಫ್ ಪರಿಷತ್ತಿನ ಮಾತ್ರ ಮುಸ್ಲಿಂ ಸದಸ್ಯರು ಇರಬೇಕು ಎಂಬ ನಿಯಮವನ್ನ ತೆಗೆದುಹಾಕಲಾಗಿದೆ. ಸದಸ್ಯರನ್ನ ಆಯ್ಕೆ ಮಾಡುವ ಪ್ರಜಾಪ್ರಭುತ್ವ ಪ್ರಕ್ರಿಯೆ ಬದಲು ನಾಮನಿರ್ದೇಶನವನ್ನ ಅಳವಡಿಸಲಾಗಿದೆ. ಯೂಸರ್ ಬಾಯ್ ವಕ್ಫ್ ಆಧಾರಿತ ವಕ್ಫ್ ಆಸ್ತಿಯನ್ನು ನೋಂದಾಯಿಸಲು ಹೊಸ ನಿಯಮಗಳನ್ನು ತಂದಿರುವುದು ಇಂತಹ ಆಸ್ತಿಗಳ ವಕ್ಫ್ ಸ್ಥಾನಮಾನವನ್ನ ತಪ್ಪಿಸುತ್ತವೆ ಎಂಬ ಭೀತಿಯ ಮೂಲಕ ಸಮುದಾಯ ಆಸ್ತಿಗಳನ್ನ ರಕ್ಷಿಸಲು ಕಠಿಣತೆ ಉಂಟು ಮಾಡುತ್ತೆ. ಒಟ್ಟಾಗಿ ಈ ಎಲ್ಲಾ ತಿದ್ದುಪಡಿಗಳು ಮುಸ್ಲಿಂ ಸಮುದಾಯದ ಧಾರ್ಮಿಕ ಸಂಸ್ಥೆಗಳನ್ನ ಸ್ವತಂತ್ರವಾಗಿ ಸ್ಥಾಪಿಸಲು, ನಡೆಸಲು ಮತ್ತು ನಿರ್ವಹಿಸಲು ಇರುವ ಸಂವಿಧಾನಾತ್ಮಕ ಹಕ್ಕುಗಳನ್ನು ಕಡಿಮೆ ಮಾಡುತ್ತೆ. ಆದ್ದರಿಂದ ಈ ಸಂಬಂಧಗಳನ್ನ ಮಾನ್ಯರವರು ತಿದ್ದುಪಡಿಗಳನ್ನ ರದ್ದು ಮಾಡಬೇಕು ಅಂತ ಅನುಗ್ರಹಿಸಿ ಸೂಚನೆ ಕೊಡಬೇಕು ಅಂತ ಕೋರಿಕೊಳ್ತೀವಿ. ಇದು ಸಂವಿಧಾನಬದ್ಧ ಹಕ್ಕುಗಳು, ಅಲ್ಪಸಂಖ್ಯಾತರ ರಕ್ಷಣೆ ಮತ್ತು ಭಾರತ ಧರ್ಮ ನಿರಪೇಕ್ಷತೆಯನ್ನ ಕಾಯ್ದುಕೊಳ್ಳುವ ದೃಷ್ಟಿಯಿಂದ ಅತ್ಯಂತ ಅಗತ್ಯವಾಗಿದೆ.
वाले नहीं है। हम कपड़ों को गंदे होने से हमें कोई फर्क नहीं पड़ता। हम इस कानून के खिलाफ हर तरह की कुर्बानी देने के लिए जब तैयार हैं। हमारे बागलकोट जिला के मुस्लिम पर्सनल लॉ बोर्ड के कन्वीनर हजरत मौलाना अबू शहमा साहब से दरखास्त।
أعوذ بالله من الشيطان الرجيم. بسم الله الرحمن. رأيته خاشعا متصدعا من خشية الله. وتلك الأمثال نضربها للناس لعلهم يتفكرون. هو الله الذي لا إله إلا هو، عالم الغيب والشهادة، هو الرحمن الرحيم. إلا هو الملك القدوس السلام المؤمن المهيمن العزيز الجبار المتكبر. سبحان الله عما يشركون.
ಈ ದೇಶ ಉಳಿಯಬೇಕಾದರೆ ನಮ್ಮ ದೇಶದ ಸಂವಿಧಾನ ಉಳಿಯಬೇಕಾದಂತ ಅವಶ್ಯಕತೆ ಇದೆ. ಅದಕ್ಕಾಗಿ ನಾವು ಇಂದು ನಮ್ಮ ಪ್ರತಿಭಟನೆಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವುದಕ್ಕಿಂತ ಮುಂಚಿತವಾಗಿ ಸಂವಿಧಾನದ ಪೀಠಿಕೆಯನ್ನು ಓದೋಣ. ತಾವೆಲ್ಲರೂ ಎದ್ದು ನಿಂತು ಕೈ ಮುಂದೆ ಮಾಡಿ ನಿಂತುಕೊಳ್ಳಬೇಕಾಗಿ ವಿನಂತಿ. ಎಲ್ಲರೂ ಎದ್ದು ನಿಂತು ಕೈ ಮುಂದೆ ಮಾಡಿಕೊಳ್ಳಬೇಕಾಗಿ ವಿನಂತಿ. ಎಲ್ಲರೂ ಸಂವಿಧಾನದ ಪೀಠವನ್ನ ಪೀಠಿಕೆಯನ್ನ ಓದುವುದನ್ನ ಹಿಂಬರಿಕೆಯಾಗಿ ತಾವೆಲ್ಲರೂ ಹೇಳಬೇಕಾಗಿ ವಿನಂತಿ. ತಾವೆಲ್ಲರೂ ಹೇಳಬೇಕಾಗಿ ವಿನಂತಿ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವತಂತ್ರವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವದ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸ್ವಿಯ ನವೆಂಬರ್ ತಿಂಗಳು ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
बहुत शुक्रिया।
ಜೈ ಹಿಂದೂಸ್ತಾನ್.
नारे तकबीर, नारे तकबीर। वापिस लाओ, वापिस लाओ, काला कानून वापिस लाओ। अरे हम क्या चाहते हैं? अरे हम क्या चाहते हैं? अरे हम क्या चाहते हैं? आजाद देश में। अरे तुम भी बोलो, जरा जोर से बोलो आजादी। अरे इधर से बोलो आजादी, अरे उधर से बोलो आजादी, बीजेपी से आजादी, नरेंद्र मोदी से आजादी, अमित शाह से आजादी। अरे हक हमारा आजादी, अरे हक हमारा, हम छीन के रहेंगे। पंचवाद से, मनुवाद से, सामंतवाद से, संघवाद से, ब्राह्मणवाद से हम लेके रहेंगे। अशफाक वाली, जौहर वाली, धोनी वाली, टिप्पू वाली, भगत सिंह वाली, अंबेडकर वाली हम लेके रहेंगे। पहले भी लिए, आज भी लेंगे। तुम पुलिस बुला लो, तुम डंडे मारो, हम लेके रहेंगे। बहुत शुक्रिया।
ಮಾಧವ ಬರ್ಗಿ ಅವರು ವೇದಿಕೆಯ ಮೇಲೆ ಬಂದು ಜನರನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ.
ಸಲಾಮ್ ಅಲೈಕುಂ ಭಾಯಿಯೋ. ನಾನು ಮಹಾದೇವ್ ಹಾದಿಮನಿಯತ್ತ ಬೆಳಗಾವಿ ವಿಭಾಗೀಯ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷನಾಗಿ ಕೆಲ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಬಂಧುಗಳೇ, ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ, ಜೋರ್ ಸೆ ಬೋಲೋ, ತಾಕತ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಬೋಲೋ ರೇ ಬೋಲೋ. ಆತ್ಮೀಯ ಎಲ್ಲ ನನ್ನ ಸೋದರಾದಂತಹ ಇಲ್ಲಿ ಸೇರಿದಂತ ಎಲ್ಲ ಆತ್ಮೀಯ ಮುಸಲ್ಮಾನ್ ಬಂಧುಗಳೇ ಹಾಗೂ ನನ್ನ ಒಡಹುಟ್ಟಿದ ಸೋದರರೇ ಹಾಗೂ ಈ ವಕ್ಫ್ ಬೋರ್ಡಿನ ಕಾಯ್ದೆಯನ್ನು ವಿರೋಧಿಸಿ ಈ ಸಂಘಟನೆಯನ್ನು ಮಾಡಿದಂತ ಆತ್ಮೀಯರಾದ ಪರ್ಸನಲ್ ಲಾ ಬೋರ್ಡಿನ ಅಧ್ಯಕ್ಷರು ಆದಂತಹ ಆತ್ಮೀಯರಾದ ಅಬು ಶಮಾ ಕಾಜಿ ಅವರೇ ಹಾಗೂ ಇಲ್ಲಿ ಸೇರಿದಂತ ವೇದಿಕೆ ಮೇಲಿರುವಂತಹ ಅನೇಕ ಆತ್ಮೀಯ ಬಂಧುಗಳೇ, ದಯಮಾಡಿ ಎಲ್ಲರೂ ಒಂದ್ ಸ್ವಲ್ಪ ಒಂದ್ ಒಂದ್ ಎರಡು ನಿಮಿಷ ಶಾಂತಿ ಇದ್ಬಿಡ್ರಿ ಎಲ್ಲ. ಈ ದೇಶಕ್ಕೆ, ಅಖಂಡ ಭಾರತಕ್ಕೆ ಕಾನೂನಿನ ಉಸಿರನ್ನು ಕೊಟ್ಟವರು ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಎಲ್ಲಾ ಧರ್ಮದವರು ಉಸಿರಾಡಬೇಕಾದ್ರೆ, ಎಲ್ಲಾ ಧರ್ಮಗಳು ಇವತ್ತು ಜೀವಂತ ಇರಬೇಕಾದ್ರೆ ಭಾರತ ದೇಶದಲ್ಲಿ ಆ ಧರ್ಮಗಳಿಗೆ ಉಸಿರಾಗಿ ನಿಂತಂತದ್ದು ಯಾವ್ದಾದ್ರು ಇದ್ರೆ ಅದು ಭಾರತದ ಸಂವಿಧಾನ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ಆತ್ಮೀಯರೇ, ಮೊನ್ನೆ ಈ ದೇಶದ ಬಿಜೆಪಿ ಸರ್ಕಾರ ಈ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ವಕ್ಫ್ ಕಾಯ್ದೆಗೆ ತಿದ್ದುಪಡಿಯನ್ನ ತಂದು ವಕ್ಫ್ಗೆ ಇರ್ತಕ್ಕಂಥ ಆಸ್ತಿಗಳನ್ನ ಅತಿಕ್ರಮಣವನ್ನು ಮಾಡಿ ಸರ್ಕಾರಕ್ಕೆ ಸ್ವಾಧೀನಪಡಿಸಿಕೊಳ್ಳುವಂತ ಏನ್ ಕಾನೂನನ್ನು ತಂದಿರೋ, ಇದು ಜನತಂತ್ರ ವಿರೋಧಿ ಕಾನೂನು, ಸಂವಿಧಾನ ವಿರೋಧಿ ಕಾನೂನು ಅನ್ನುವಂಥದ್ದು ನಾವು ತಿಳ್ಕೋಬೇಕಾಗಿದೆ ಬಂಧುಗಳೇ. ಈ ಜನತಂತ್ರ ವಿರೋಧಿ ಕಾನೂನನ್ನು ನಾವು ಇವತ್ತು ಎಲ್ಲ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು ಧಿಕ್ಕರಿಸಬೇಕಾಗಿದೆ. ಇದು ವಕ್ಫ್ ಅನ್ನೋದು ಅಲ್ಪಸಂಖ್ಯಾತರಿಗೆ ಅಷ್ಟೇ ಸಂಬಂಧಪಟ್ಟಂತದ್ದಲ್ಲ. ವಕ್ಫ್ ಅನ್ನುವಂಥ ದಾನವನ್ನ ಇವತ್ತು ಒಬ್ಬ ಹಿಂದೂವಾಗಿ ಒಬ್ಬ ಹಿಂದುಳಿದ ವರ್ಗದವನು ಸಹ ವಕ್ಫಿಗೆ ದಾನ ಮಾಡಬಹುದು, ವಕ್ಫಿಗೆ ತನ್ನ ಆಸ್ತಿಯನ್ನ ಸಮರ್ಪಣೆಯನ್ನು ಮಾಡಬಹುದು.
ಒಬ್ಬ ಬೇರೆ ಧರ್ಮದವರು ಸಹ ವಕಫಿಗೆ ತಮ್ಮ ಆಸ್ತಿಯನ್ನ ಸಮರ್ಪಣೆ ಮಾಡಬಹುದು. ಈ ಸಮರ್ಪಣೆ ಮಾಡುವಂತ ಏನು ಆಸ್ತಿ ಇದೆಯೋ ಇದರ ಮೇಲೆ ಆಕ್ರಮಣ ಮಾಡುವಂತ ಹಕ್ಕು ಯಾರಿಗೂ ಇಲ್ಲ, ನರೇಂದ್ರ ಮೋದಿಗೂ ಇಲ್ಲ, ಈ ಬಿಜೆಪಿ ಸರ್ಕಾರಕ್ಕೂ ಇಲ್ಲ. ಇದನ್ನ ಸ್ಪಷ್ಟವಾಗಿ ನಾವು ತಿಳ್ಕೋಬೇಕಾಗಿದೆ, ಬಿಜೆಪಿ ಸರ್ಕಾರದವರು ತಿಳ್ಕೋಬೇಕಾಗಿದೆ. ಬಂಧುಗಳೇ, ನೀವು ಮೊನ್ನೆ ನಡೆದಂತ ಚುನಾವಣೆಯನ್ನೇ ಸ್ವಲ್ಪದರಲ್ಲಿ ಪಾರಾಗಿದ್ದೀರಿ ನರೇಂದ್ರ ಮೋದಿ ಅವರೇ. ನಿಮ್ಮ ಸ್ಥಾನ ಪಲ್ಲಟ ಆಗ್ತಾ ಇತ್ತು, ಈ ದೇಶದ ಪ್ರಧಾನಮಂತ್ರಿಗಳು ನೀವು ಆಗ್ತಾ ಇದ್ದಿದ್ದಿಲ್ಲ. ಸ್ವಲ್ಪದರಲ್ಲಿಯೇ ನಿಮ್ಮ ಬಹುಮತ ಬಂದು ಸಹ ಸರ್ಕಾರವನ್ನು ಉಳಿಸ್ಕೊಂಡಿದ್ದೀರಾ. ಆದ್ರೂ ಕೂಡ ನೀವು ಬಿಜೆಪಿ ಸರ್ಕಾರ ದಲಿತ ವಿರೋಧಿ ಕಾನೂನನ್ನು ತರ್ತೀರಾ, ನೀವು ಮುಸಲ್ಮಾನ್ ವಿರೋಧಿ ಕಾನೂನನ್ನು ತರ್ತೀರಾ, ನೀವು ಹಿಂದುಳಿದ ವರ್ಗಗಳ ವಿರೋಧಿ ಕಾನೂನುಗಳನ್ನು ತರ್ತೀರಾ. ನೀವು ನಿಮ್ಮ ತರೆ ನಿಮ್ಮ ಈ ಕಾನೂನುಗಳನ್ನ ತರಲಿಕ್ಕೆ ಸಂವಿಧಾನ ಅವಕಾಶ ಕೊಡುವುದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರುವವರಿಗೆ ಯಾವುದಕ್ಕೂ ಈ ದೇಶದಲ್ಲಿ ಅವಕಾಶ ಇಲ್ಲ ಬಂಧುಗಳೇ, ಯಾವುದಕ್ಕೂ ಅವಕಾಶವಿಲ್ಲ. ಆತ್ಮೀಯರೇ, ನಾವು ನೀವು ಎಲ್ಲರೂ ಸೇರಿ ಈ ಭಾರತ ದೇಶವನ್ನು ಕಟ್ಟಬೇಕಾಗಿದೆ, ಈ ಭಾರತದ ಐಕ್ಯತೆಯನ್ನು ಕಾಪಾಡಬೇಕಾಗಿದೆ, ಈ ಭಾರತದ ಸೌಹಾರ್ದತೆಯನ್ನು ಕಾಪಾಡಬೇಕಾಗಿದೆ ಬಂಧುಗಳೇ. ಅದಕ್ಕಾಗಿ ಕಟ್ಟುತ್ತೇವ ನಾವು, ಕಟ್ಟುತ್ತೇವ, ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು. ನಾವು ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ದಲಿತರು, ಭಾರತ ದೇಶದಲ್ಲಿರ್ತಕ್ಕಂಥ ಒಡೆದ ಮನಸ್ಸುಗಳನ್ನ ಕಟ್ತೇವೆ ಹೊರತಾಗಿ ನಾವು ಮನಸ್ಸನ್ನ ಒಡೆಯುವರಲ್ಲ, ನಾವು ಮನಸ್ಸನ್ನ ಬೇರ್ಪಡಿಸುವಂತ ಜನಾಂಗ ಅಲ್ಲ. ಈ ಮುಸಲ್ಮಾನರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು, ದಲಿತರು ಈ ದೇಶದ ಮೂಲ ನಿವಾಸಿಗಳು. ನಾವು ಈ ದೇಶವನ್ನು ಕಟ್ಟಿದವರು ನಾವು ಬಂಧುಗಳೇ. ಅದಕ್ಕಾಗಿ ಆತ್ಮೀಯ ಬಂಧುಗಳೇ, ಸಾವಿರಾರು ಜನಸಂಖ್ಯೆಯಲ್ಲಿ ರ್ಯಾಲಿಯನ್ನು ಮಾಡಿಕೊಂಡು ಬಂದು ಈ ವಕಫ್ ಬಿಲ್ಲವನ್ನು ವಿರೋಧಿಸ್ತಿದ್ದಿರಲ್ಲ, ಇದು ಅಂತಿಂತ ಹೋರಾಟ ಅಲ್ಲ, ಇದು ನಮ್ಮ ಸ್ವಾಭಿಮಾನದ ಹೋರಾಟ, ಸ್ವಾಭಿಮಾನದ ಹೋರಾಟ ಬಂಧುಗಳೇ. ಅದಕ್ಕೆ ಸ್ವಾಭಿಮಾನ ಹೋರಾಟ ಅನ್ನೋರು ಬಂಧುಗಳೇ. ಆತ್ಮೀಯರೇ, ಮೊನ್ನೆ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಆದಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಧಾರ್ಮಿಕವಾಗಿ ಹಿಂದುಳಿದಂತ ಅಲ್ಪಸಂಖ್ಯಾತ ಬಂಧುಗಳಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆಯಲ್ಲಿ ಮೀಸಲಾತಿ ಕೊಟ್ಟಾಗ ಬಿಜೆಪಿ ಅವ್ರು ನೀವು ವಿರೋಧಿಸಿದ್ರ?
ದಲಿತರ ಹಕ್ಕುಗಳನ್ನು ಮೊಟಕುಗೊಳಿಸ್ಬೇಕಂತ ನೀವು ಒತ್ತಾಯ ಮಾಡ್ತೀರಾ? ಇದು ಭಾರತ ದೇಶ, ಇದು ಬಿಜೆಪಿ ಅವರ ಆಸ್ತಿ ಅಲ್ಲ, ಇದು ಯಾವುದೇ ವ್ಯಕ್ತಿಯ ಆಸ್ತಿ ಅಲ್ಲ, ಇದು ಎಲ್ಲ ನಮ್ಮ ನಿಮ್ಮ ಎಲ್ಲರ ಶೋಷಿತ ವರ್ಗಗಳ ಆಸ್ತಿ ಏನಾದ್ರೂ ಇದ್ರೆ ಅದು ಭಾರತ ದೇಶ. ಇದು ನಮ್ಮ ನಿಮ್ಮೆಲ್ಲರ ಆಸ್ತಿ ಅನ್ನುವಂಥದ್ದನ್ನು ತಿಳ್ಕೊಂಡು ಈ ಬಿಲ್ ಅನ್ನು ಪಾಸ್ ಮಾಡ್ತಕ್ಕಂತ ವ್ಯವಸ್ಥೆಯನ್ನ ಸನ್ಮಾನ್ಯ ರಾಷ್ಟ್ರಪತಿಗಳು, ಈ ಘನವೆತ್ತ ರಾಷ್ಟ್ರಪತಿಗಳು ಈ ಬಿಲ್ಲಿಗೆ ಅಡೆ ತಡೆಯನ್ನು ಕೊಟ್ಟು ಬಿಲ್ ಪಾಸ್ ಮಾಡಲಾರ್ದೆ ಈ ದೇಶದ ಐಕ್ಯತೆಯನ್ನು ಕಾಪಾಡಬೇಕು, ಸೌಹಾರ್ದತೆಯನ್ನು ಕಾಪಾಡಬೇಕಂತ ವಿನಂತಿ ಮಾಡಿಕೊಂಡು ವಕಫ್ ಅನ್ನ, ವಕಫ್ ಕಾಯ್ದೆಯನ್ನ ಆದಷ್ಟು ಬೇಗ ಹಿಂಪಡಿಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನನ್ನ ಸೀನಿಯರ್ ಆದಂತ ಅತ್ನಿ ಸಾಹೇಬರು, ಬಹಳ ಚೆನ್ನಾಗಿ ಕನ್ನಡ ಮಾತಾಡುವಂತ ವ್ಯಕ್ತಿ ಅವರು, ಅವರಿಗೆ ನಮ್ಮ ಅಬುಶಮ ಖಾಜಿ ಅವರಿಗೆ ಎಲ್ಲರಿಗೂ ವಂದಿಸ್ರಿ. ನಮ್ಮ ಜೀವನ ಕೊನೆ ಉಸಿರು ಇರುವ ತನಕ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗಗಳು ನಮ್ಮ ಜೀವನದ ಪ್ರಾಣ ಕೊನೆ ತನಕ ಇರುವ ತನಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ, ಸಂವಿಧಾನವನ್ನ ಮರೆಯಬೇಡ್ರಿ ಅಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು ನನ್ನ ಭಾಷಣಕ್ಕೆ ವಿದಾಯ ಹೇಳ್ತೇನೆ. ಜೈ ಭೀಮ್, ಜೈ ಭಾರತ್.
ವಕ್ಫ್ ವಕ್ಫ್ ಕಾಯ್ದೆಯನ್ನು ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಈ ಪ್ರತಿಭಟನೆಗೆ ನಾನು, ನನ್ನ ಪಕ್ಷ, ಜಿಲ್ಲೆಯ ನಮ್ಮೆಲ್ಲ ಶಾಸಕರು, ಕಾಂಗ್ರೆಸ್ಸಿನೆಲ್ಲ ಶಾಸಕರು ಈ ಪ್ರತಿಭಟನೆಗೆ ಬೆಂಬಲ ಇದೆ. ನಾವು ಅದಕ್ಕೆ ಇಲ್ಲಿ ಬಂದಿದ್ದೇವೆ. ಇದು ವಕ್ಫ್ ಆಸ್ತಿ. ಬಿಜೆಪಿ ಸರ್ಕಾರದವ್ರು ನಾನು ಕೇಳ್ತಾ ಇದ್ದೀನಿ, ಏನ್ ನೀವು ಕೊಟ್ರ? ನೀವು ಕೊಟ್ಟಿಲ್ಲ. ನಿಮ್ಮ ಕಾನೂನು ತರ ನಿಮ್ಗೇನ್ ಹಕ್ಕಿದೆ? ಯಾವುದೇ ಸಮಾಜ, ಯಾವುದೇ ವ್ಯಕ್ತಿಯ ಹಕ್ಕಿಗೆ ಚ್ಯುತಿ ಬರೋದಿಲ್ಲ ಅಂತೇಳಿ ಸಂವಿಧಾನ ಬದ್ಧವಾಗಿ ನಡ್ಕೋತೀನಿ ಅಂತ ಹೇಳಿದಿರಲ್ಲ ಮೋದಿ ಸಾಹೇಬ್ರೆ. ನೀವು ಕೆಲವೇ ಕೆಲವು ಜನ ಟಾರ್ಗೆಟ್ ಇಟ್ಕೊಂಡು ಅವ್ರ ಹಕ್ಕ ಚ್ಯುತಿಗೆ ನೀವೇನು ಇವತ್ತು ಪ್ರಯತ್ನ ಮಾಡಕತ್ತಿದ್ದೀರಿ. ಈ ದೇಶದ ನೆಲ, ಜಲ, ಭೂಮಿ, ಗಾಳಿ ಮೇಲೆ ನಮ್ಮೆಲ್ಲರದು ಹಕ್ಕಿದೆ, ನಿಮ್ಮದಷ್ಟೇ ಹಕ್ಕಿಲ್ಲ. ನೀವು ಒಬ್ಬರೇ ಈ ದೇಶಕ್ಕಾಗಿ ದುಡಿದವರಲ್ಲ, ಸ್ವಾತಂತ್ರ್ಯಕ್ಕಾಗಿ ದುಡಿದಂತ ಅಲ್ಪಸಂಖ್ಯಾತ ಸಮಾಜದವನ್ನು ನೆನಪಿನಲ್ಲಿ ಇಟ್ಕೋಬೇಕು. ಬ್ರಿಟಿಷನ್ ಹೊಡೆದೋಡಿಸುವ ನೀವೆಲ್ಲ ಎಲ್ಲಿದ್ರಿ?
ದೇಶಭಕ್ತರಂತೆ ನಾಟಕ ಮಾಡಿ ಒಂದೇ ಧರ್ಮದವರನ್ನು ಟಾರ್ಗೆಟ್ ಮಾಡಿ ಅವರ ಹಕ್ಕು ಚ್ಯುತಿಯನ್ನು ಮಾಡಬೇಕು, ಅವ್ರನ್ನ ಹತ್ತಿಕ್ಕಬೇಕು ಅಂತಕ್ಕಂಥ ಹುನ್ನಾರ. ಈ ಹುನ್ನಾರ ಇನ್ನೇನು ಬಹಳ ದಿವಸ ನಾವು ನೋಡೋದಿಲ್ಲ, ನೋಡಿ ಆಯ್ತು ಇನ್ಮೇಲೆ. ಇವತ್ತು ಅಲ್ಪಸಂಖ್ಯಾತರು, ನಾಳೆ ದಲಿತರು, ನಾಡ್ದೆ ರೈತರು, ನಾಳೆ ಬಡವರು, ಕ್ರಿಶ್ಚಿಯನ್ ಬೌದ್ಧರಂತೂ ದೂರ ಉಳಿತ್ರಿ, ಅವ್ರನ್ನಂತೂ ಮೊದಲೇ ಹತ್ತಿಕ್ಲಿಕ್ಕೆ ನೋಡ್ತಾ ಇದ್ರು. ಈ ದೇಶದಲ್ಲಿ ಎಲ್ಲಾ ಧರ್ಮ ಜಾತಿಗಳು ಒಂದು ಅಂತಕ್ಕಂಥ ಸಂವಿಧಾನ ಹೇಳಿದೆ.